ಕನ್ನಡ ರಾಜ್ಯೋತ್ಸವ ನಿಮಿತ್ತ ಪತ್ರಿಕಾ ರಂಗದಲ್ಲಿ ಅತ್ಯಮೂಲ್ಯ ಸೇವೆ ಹಾಗೂ ಸಾಧನೆಯನ್ನ ಮನಗಂಡು ಗದಗ ಜಿಲ್ಲಾಡಳಿತ ವತಿಯಿಂದ ಎಪ್ಪತ್ತನೇ ಕರ್ನಾಟಕ ರಾಜ್ಯೋತ್ಸವದ ಅಂಗವಾಗಿ ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಅವರಿಂದ ಸನ್ಮಾನ ಜರುಗಿತು. ವೆರಿ ಗುಡ್ ಮಾರ್ನಿಂಗ್ ದಿನಪತ್ರಿಕೆ ಸಂಪಾದಕರಾದ ದೇವಪ್ಪ ಲಿಂಗದಾಳ್, ಉತ್ತರಪ್ರಭಾ ದಿನಪತ್ರಿಕೆ ಸಂಪಾದಕರಾದ ಲಕ್ಷ್ಮೀಬಾಯಿ ರವಿಕಾಂತ್ ಅಂಗಡಿ, ವಿಜಯ ಕರ್ನಾಟಕ ದಿನಪತ್ರಿಕೆಯ ಮುಳಗುಂದ ವರದಿಗಾರರಾದ ವೀರಪ್ಪ ಸಿದ್ದನಗೌಡರ್, ಉದಯವಾಣಿ ದಿನಪತ್ರಿಕೆಯ ನರೇಗಲ್ ಗಜೇಂದ್ರಗಡ ವರದಿಗಾರರಾದ ಡಿಜಿ ಮೋಮಿನ್, ವಿಜಯವಾಣಿ ದಿನಪತ್ರಿಕೆಯ ಲಕ್ಷ್ಮೇಶ್ವರ ವರದಿಗಾರರಾದ ಮಲ್ಲು ಕಳಸಾಪುರ್, ಸಂಯುಕ್ತ ಕರ್ನಾಟಕ ದಿನಪತ್ರಿಕೆಯ ನರಗುಂದ ವರದಿಗಾರರಾದ ಉಮೇಶ್ ಬೋಳ್ಶೆಟ್ಟಿ, ವಿಜಯವಾಣಿ ದಿನಪತ್ರಿಕೆಯ ಶಿರಹಟ್ಟಿ ವರದಿಗಾರರಾದ ಪ್ರಕಾಶ್ ಮೇಟಿ, ವಿಜಯವಾಣಿ ದಿನಪತ್ರಿಕೆಯ ಹೊಳೆ ಆಲೂರ್ ವರದಿಗಾರರಾದ ವೀರಯ್ಯ ವಸ್ತ್ರದ್, ಉದಯವಾಣಿ ದಿನಪತ್ರಿಕೆಯ ಮುಂಡರಗಿ ವರದಿಗಾರರಾದ ಹೂಬಾ ವಡ್ಡಟ್ಟಿ, ವಿಶ್ವವಾಣಿ ದಿನಪತ್ರಿಕೆಯ ಗದಗ ಜಿಲ್ಲಾ ವರದಿಗಾರರಾದ ಮಾಳಿಂಗರಾಯ ಪೂಜಾರ್ ಹಾಗೂ ಹಸಿರು ಕ್ರಾಂತಿ ದಿನಪತ್ರಿಕೆಯ ಗದಗ ಜಿಲ್ಲಾ ವರದಿಗಾರರಾದ ಮೌನೇಶ್ ಬಡಿಗೇರ್ ಅವರು ಈ ಸತ್ಕಾರಕ್ಕೆ ಭಾಜನರಾದರು.
ಆತ್ಮೀಯರೇ, ನಾನು ಮುಳಗುಂದ ವಿಜಯ ಕರ್ನಾಟಕ ಪತ್ರಿಕೆ ವರದಿಗಾರ ವೀರಪ್ಪ ಸಿದ್ದನಗೌಡರು ಅಂತಂದು ಸುಮಾರು ಹತ್ತು ವರ್ಷಗಳ ಕಾಲ ವಿಜಯ ಕರ್ನಾಟಕ ಪತ್ರಿಕಾ ವರದಿಗಾರನಾಗಿ ಸೇವೆ ಸಲ್ಲಿಸುತ್ತಿದ್ದು, ಇಂದು ನನಗೆ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಇವತ್ತು ನನಗೆ ಗದಗ ಜಿಲ್ಲಾ ಕೆ ಎಚ್ ಪಾಟೀಲ ಕ್ರೀಡಾಂಗಣದಲ್ಲಿ ಇಂದು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸನ್ಮಾನವನ್ನು ನಮ್ಮ Kannada ಮತ್ತು ಸಂಸ್ಕೃತಿ ಇಲಾಖೆಯಿಂದ ಹಮ್ಮಿಕೊಂಡಿತ್ತು. ಈ ಪ್ರಶಸ್ತಿ ನನ್ನೆಲ್ಲ ಗದಗ ಜಿಲ್ಲಾ ಪತ್ರಿಕಾ ವರದಿಗಾರರಿಗೂ ಹಾಗೂ ಮುಳಗುಂದ ಘಟಕದ ಎಲ್ಲ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಈ ಪ್ರಶಸ್ತಿ ಸಲ್ಲುತ್ತದೆ. Kannada ನಾಡು ನುಡಿ ಉಳಿವಿಗಾಗಿ ಸುಮಾರು ನೂರಾರು ಮಹನೀಯರು ಹೋರಾಡಿ Kannada ಭಾಷೆ ನೆಲ ಜಲಕ್ಕಾಗಿ ಹೋರಾಡಿದ್ದಾರೆ. ಅವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವೆಲ್ಲರೂ Kannada ನಾಡು ನುಡಿ ಭಾಷೆಗಾಗಿ ಶ್ರಮಿಸೋಣ ಅಂತ ಹೇಳಲು ಇಚ್ಛಿಸುತ್ತೇನೆ.
ಪತ್ರಿಕೋದ್ಯಮದಲ್ಲಿ ದಶಕಕ್ಕೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದನ್ನು ಗುರುತಿಸಿ ಇವತ್ತು ಜಿಲ್ಲಾಡಳಿತ ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ನಮ್ಮನ್ನು ಸನ್ಮಾನಿಸಿ, ಗೌರವಿಸಿ, ಸತ್ಕರಿಸಿದ್ದಕ್ಕೆ ಜಿಲ್ಲಾಡಳಿತಕ್ಕೆ ವಿಶೇಷ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ಪತ್ರಿಕೋದ್ಯಮದಲ್ಲಿ ಇದುವರೆಗೂ ನನಗೆ ಸಹಕಾರ ನೀಡಿದಂಥ ಎಲ್ಲ ಗದಗ ಜಿಲ್ಲೆಯ ಎಲ್ಲ ಪತ್ರಿಕಾ ಮಿತ್ರರಿಗೆ, ಆನಂತರ ಕಾರ್ಯಕಾರಿ ಮಂಡಳಿಯವರಿಗೆ, ಎಲ್ಲ ಹಿರಿಯರಿಗೂ ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿದ್ದಕ್ಕೆ ವಿಶೇಷವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇದರಿಂದ ಇವತ್ತಿನ ಗೌರವ ಇನ್ನಷ್ಟು ಹೆಚ್ಚು ಸೇವೆ ನಾವು ಗೈಯಲು, ಪತ್ರಿಕೋದ್ಯಮದಲ್ಲಿ ಕಾರ್ಯನಿರ್ವಹಿಸಲು ನಮಗೆ ಜವಾಬ್ದಾರಿಯನ್ನು ನೀಡಿದಂತಾಗಿದೆ. ಅದಕ್ಕೆ ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ ಮತ್ತು ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೆ, ಕಾರ್ಯನಿರತ ಪತ್ರಕರ್ತರ ಸಂಘದ ಎಲ್ಲ ಕಾರ್ಯಕಾರಿ ಮಂಡಳಿಯವರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಸಮಸ್ತ Kannada ನಾಡಿನ ಜನತೆಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸನ್ ಎರಡು ಸಾವಿರದ ಇಪ್ಪತ್ತೈದನೆಯ ಸಾಲಿನ ಈ ಒಂದು ಕನ್ನಡ ರಾಜ್ಯೋತ್ಸವದ ಸಂಭ್ರಮದ ಅಂಗವಾಗಿ ರಾಜ್ಯಾದ್ಯಂತ ಸಂಭ್ರಮದ ಕಳೆ ಮನೆ ಮಾಡಿದೆ. ಈ ಒಂದು ಸಂದರ್ಭದಲ್ಲಿ ಗದಗ ಜಿಲ್ಲಾಡಳಿತ ವತಿಯಿಂದ ಜರುಗುತ್ತಿರುವಂಥ ಈ ಒಂದು ಕಾರ್ಯಕ್ರಮದಲ್ಲಿ Kannada ಪತ್ರಿಕೋದ್ಯಮ ಸೇವೆಯನ್ನು ಪರಿಗಣಿಸಿ ನನಗೆ ಸುದೀರ್ಘ ಮೂವತ್ತು ವರ್ಷಗಳ ಸೇವೆಯನ್ನು ಪರಿಗಣಿಸಿ ನನಗೆ ಪ್ರಶಸ್ತಿ ಸನ್ ನೀಡಿ ಸನ್ಮಾನಿಸುತ್ತಿರುವುದು ತುಂಬ ಹರ್ಷದಾಯಕ ಅನಿಸುತ್ತದೆ. ಈ ಒಂದು ಪ್ರಶಸ್ತಿ ಕೇವಲ ನನಗೆ ಮಾತ್ರ ಸಲ್ಲತಕ್ಕದ್ದಲ್ಲ, ನನ್ನ ಜೊತೆಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಹಂಚಿಕೆದಾರರು, ಓದುಗ ಬಂಧುಗಳು ಹಾಗೂ ಪ್ರಸಾರಾಂಗ ಮತ್ತು ಸಂಪಾದಕೀಯ ಮಂಡಳಿಗೆ ಸಲ್ಲಬೇಕಾದಂಥ ಪ್ರಶಸ್ತಿ. Kannada ನಾಡು ಅನಾದಿ ಕಾಲದಿಂದಲೂ ಸಂಸ್ಕೃತಿ ಮತ್ತು ಸಂಸ್ಕಾರ ಮತ್ತು ಇತಿಹಾಸದ ಪರಂಪರೆಯಲ್ಲಿ ಅತ್ಯಂತ ಗತವೈಭವವನ್ನು ಕಂಡಂಥ ನಾಡು. ರಾಜ ಮಹಾರಾಜರು ಸಹಿತ ನಮ್ಮ Kannada ನಾಡಿನ ಏಕೀಕರಣದಲ್ಲಿ ಸಾಕಷ್ಟು ವೈಭವದ ಸ್ಥಿತಿಯನ್ನು ಕೊಂಡೊಯ್ದಿದ್ದರು. ಆದರೆ ಸ್ವತಂತ್ರದ ಪೂರ್ವಕಾಲದಲ್ಲಿ NammaKarnataka ಹಲವು ವಿಭಾಗ ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿತ್ತು. ಕರ್ನಾಟಕ ಏಕೀಕರಣ ಮತ್ತು ಸ್ವಾತಂತ್ರ್ಯ ಹೋರಾಟ ಏಕಕಾಲಕ್ಕೆ ಜರುಗುವುದರ ಜೊತೆಗೆ ಸಾಕಷ್ಟು ಮಹನೀಯರ ತ್ಯಾಗ ತನು ಮನ ಧನದಿಂದ ಕರ್ನಾಟಕ ಏಕೀಕರಣಗೊಂಡಿದೆ. ಈ ಒಂದು ಸಂದರ್ಭದಲ್ಲಿ ನಾಡಿನ ತುಂಬೆಲ್ಲ ಸಂತಸದಿಂದ ಸಂಭ್ರಮದಿಂದ ನಾವೆಲ್ಲ ಪಾಲ್ಗೊಳ್ಳುತ್ತಿರುವುದು ಒಂದು ಸಂತೋಷದಾಯಕ ವಿಷಯ. ಕೇವಲ ಕರ್ನಾಟಕ ಹೆಸರಾದರೆ ಸಾಲದು, ಪ್ರತಿಯೊಬ್ಬರ ಮನಸ್ಸಿನ ಉಸಿರಾಗಬೇಕಂತ ಹೇಳಿ ನನಗೆ ಈ ಪ್ರಶಸ್ತಿಯನ್ನು ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಪ್ರಶಸ್ತಿ ನೀಡತಕ್ಕಂಥ ಗದಗ ಜಿಲ್ಲಾಡಳಿತಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. JaiKarnataka ಮಾತೆ.
KannadaRajyotsava ದ ಈ ಶುಭ ಸಂದರ್ಭದಲ್ಲಿ KarnatakaRajyotsava ದ ಸಮಸ್ತ ನಾಡಿನ ಜನತೆಗೆ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಇಂದು ಗದಗ ಜಿಲ್ಲಾ ವತಿಯಿಂದ KarnatakaRajyotsava ದ ಸಂದರ್ಭದಲ್ಲಿ ನಮ್ಮನ್ನು ಗೌರವಿಸಿ ಸತ್ಕಾರ ಮಾಡಿದಂಥ ಎಲ್ಲ ಜಿಲ್ಲಾ ಆಡಳಿತಕ್ಕೆ ಅಭಿನಂದನೆಗಳು. ಜೊತೆಗೆ ಎಲ್ಲ ನನ್ನ ಮಾರ್ಗದರ್ಶಕರಿಗೆ, ಪತ್ರಕರ್ತರಿಗೆ ಹಾಗೂ ಸಂಪಾದಕರ ಮಿತ್ರ ಮಂಡಳಿಯವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ವೆರಿ ಗುಡ್ ಮಾರ್ನಿಂಗ್ Kannada ದಿನಪತ್ರಿಕೆ, ಗದಗ, ದೇವಪ್ಪ ಲಿಂಗದಾಳ್.
ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು ಮಲ್ಲಿಕಾರ್ಜುನ್ ಕಳಸಾಪುರ್, ಲಕ್ಷ್ಮೇಶ್ವರ ತಾಲೂಕಾ ಕಾರ್ಮಿಕ ಪತ್ರಿಕಾ ಸಂಘದ ಅಧ್ಯಕ್ಷ ಮತ್ತು ವಿಜಯವಾಣಿ ವರದಿಗಾರನಾಗಿದ್ದೇನೆ. ಕಳೆದ ಹತ್ತಾರು ವರ್ಷಗಳಿಂದ ನಮ್ಮ ತಾಲೂಕಿನಲ್ಲಿನ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಕೃಷಿ ಕ್ಷೇತ್ರಗಳ ಮೇಲೆ ಬೆಳಕು ಚೆಲ್ಲುವ ವರದಿಗಳಿಂದ ಗುರುತಿಸಿಕೊಂಡಿದ್ದೇನೆ. ನನ್ನ ಪತ್ರಿಕಾರಂಗದ ಸೇವೆಯನ್ನು ಪರಿಗಣಿಸಿ ಜಿಲ್ಲಾಡಳಿತ ಇಂದು ನಡೆದ ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ನನಗೆ ಪ್ರಶಸ್ತಿ ನೀಡಿ ಗೌರವಿಸಿದೆ. ಈ ಪ್ರಶಸ್ತಿಗೆ ನನ್ನ ವಿಜಯವಾಣಿ ಪತ್ರಿಕೆಯ ಸಂಪಾದಕರು ಮತ್ತು ಇದಕ್ಕೆ ನನ್ನ ಕುಟುಂಬವೂ ಸಹ ಕಾರಣವಾಗಿದೆ. ನನ್ನ ಈ ಈ ಪ್ರಶಸ್ತಿಯಿಂದ ನನಗೆ ಸಾಮಾಜಿಕ ಸೇವೆ ಮಾಡಲು ಇನ್ನಷ್ಟು ಪ್ರೇರಣೆಯಾಗಿದೆ. ಈ ಓದುಗರು ಮತ್ತು ಎಲ್ಲರೂ ನನಗೆ ಇನ್ನೂ ಸಹಕಾರ ಹೀಗೆ ಇರಲೆಂದು ಕೇಳಿಕೊಳ್ಳುತ್ತೇನೆ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಈ ಸಂದರ್ಭದಲ್ಲಿ ವಿಧಾನಸಭಾ ಪರಿಷತ್ ಸದಸ್ಯ ಎಸ್ ವಿ ಸಂಕನೂರ್, ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್, ಎಸ್ಪಿ ರೋಹನ್ ಜಗದೀಶ್ ಸೇರಿದಂತೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು. RISE OF NEWS, Gadag.